ಕಳ್ಳ ಮುನಿರತ್ನಿಗೆ, ಫೋರ್ ಟ್ವೆಂಟಿ ಮುನಿರತ್ನಿಗೆ,
ಈ ಫಾರ್ಟಿ ಪರ್ಸೆಂಟ್ ಕಮಿಷನ್ಗೋಸ್ಕರ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆಯುವಂಥ ಕೆಲಸವನ್ನ ಮಾಡ್ತಾವನೆ.
ಕಾಮುಕ ಮುನಿರತ್ನಿಗೆ, ಫೋರ್ ಟ್ವೆಂಟಿ ಮುನಿರತ್ನಿಗೆ.
ನಾವು nelamangala ತಾಲೂಕಲ್ಲಿ ಅವನಿಗೆ ಬುದ್ಧಿ ಕಲಿಸುವಂತ ಖಂಡಿತ ಮಾಡೇ ಮಾಡ್ತೀವಿ.
ಓಟೇಡಿ ಕಳ್ಳ ಮುನಿರತ್ನಿಗೆ, ಕಳ್ಳು ಕಳ್ಳ ಮುನಿರತ್ನಿಗೆ, ಇಡ್ಲಿ ಮಾರಕ್ ಬಂದ ಮುನಿರತ್ನಿಗೆ, ಕಾಮುಕ ಮುನಿರತ್ನಿಗೆ, ಫೋರ್ ಟ್ವೆಂಟಿ ಮುನಿರತ್ನಿಗೆ. ಧಿಕ್ಕಾರ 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 ಧಿಕ್ಕಾರ.
ವಿರೋಧಿ ಮುನಿರತ್ನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಒಕ್ಕಲಿಗರ ವಿರೋಧಿ ಮುನಿರತ್ನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಿಗೆ.
ಇವತ್ತು ಏನು ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದೀವಿ ನಮ್ಮ ಒಕ್ಕಲಿಗರ ಸಮಾಜಕ್ಕೆ. ಇವತ್ತು ಅವರು ತುಂಬಾ ಹೀನಾಯವಾಗಿ ಏನು ಮಾತಾಡಿದ್ದಾರೆ, ಇದ್ರ ಬಗ್ಗೆ ನಮ್ಮ ಸ್ವಾಮಿಗಳಾದ ನಿರ್ಮಲಾನಂದ ಸ್ವಾಮಿಗಳು ಸಹ ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಏನು ನಮ್ಮ ಸಮಾಜ ಅತಿ ಗೌರವಯುತವಾಗಿ ನಡ್ಕೊಳ್ಳುವಂತ ಸಮಾಜ, ಎಲ್ಲ ಸಮಾಜನೂ ಎಲ್ಲರೂ ಒಟ್ಟಿಗೆ ತಗೊಂಡೋಗುವಂತ ಸಮಾಜ ಒಕ್ಕಲಿಗ ಸಮಾಜ. ಇವತ್ತು ಅಂತ ಸಮಾಜದ ಬಗ್ಗೆ ಇವತ್ತು ತುಂಬಾ ಕೀಳುವಾಗಿ ಮುನಿರತ್ನವರು ಮಾತಾಡಿದ್ದಾರೆ. ನಾವು ಕೂಡಲೇ ಅವರು ರಾಜೀನಾಮೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.
ನಾವು ಪ್ರತಿಭಟನೆ ನಮ್ಮ ಒಕ್ಕಲಿಗರ ಸಂಘದ ಯುವ ವೇದಿಕೆ ಇರ್ಬೋದು, ತಾಲೂಕು ಅಧ್ಯಕ್ಷ ಎಲ್ಲ ಸಂಘನೂ ಸೇರಿ ನಾವು ಇವತ್ತು ಇದು ಮಾಡ್ಕೊಂಡಿದ್ದು ರಸ್ತೆಯನ್ನು ತಡೆ ಹಿಡಿದಿದ್ದೀವಿ. ಮತ್ತು ಅವನಿಗೆ ಈ ಫಾರ್ಟಿ ಪರ್ಸೆಂಟ್ ಕಮಿಷನ್ಗೋಸ್ಕರ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆಯುವಂಥ ಕೆಲಸವನ್ನ ಮಾಡ್ತಾವನೆ, ಮಾತಾಡ್ತಾನೆ, ದುರಹಂಕಾರವಾಗಿ ಮಾತಾಡ್ತಾವ್ರೆ. ಅದಕ್ಕೆ ಇವತ್ತು ನಮ್ಮ ಎಮ್ ಎಲ್ ಸಿ ಕಾಂತಣ್ಣ ಇರ್ಬೋದು, ನಮ್ಮೆಲ್ಲ ಕುಲ ಬಾಂಧವರು, ಎಲ್ಲ ಜನಾಂಗದವರು ಬಂದು ಇವತ್ತು ಈ ಪ್ರತಿಭಟನೆಯನ್ನು ಯಶಸ್ವಿಯನ್ನು ಮಾಡಿದ್ದಾರೆ. ಅವನ ಹಿಂದೆನೂ ಸಹ ನಿರ್ಮಲಾನಂದ ಸ್ವಾಮೀಜಿಯವ್ರ ಬಗ್ಗೆನೂ ಮಾತಾಡಿದ್ರು. ಅವಾಗ ಅವನಿಗೆ ಅಷ್ಟೆಲ್ಲ ಬಂದು ಒಂದು ಸಾರಿ ಮಠದಲ್ಲಿ ಕಾಲಿಡ್ಕೊಂಡು ಸ್ವಾಮೀಜಿಯವ್ರನ್ನ ಅಳ್ತಾ ಇದ್ದ. ಆ ಥರ ಅಳ್ತು ತಿರ್ಗಾ ಮತ್ತೆ ಅವ್ರ ಬುದ್ಧಿ ಹೇಳಿ ಕಲ್ಸಿದ್ರು, ಬುದ್ಧಿ ಕಲ್ತಿಲ್ಲ ಅವರು. ಸ್ವಾಮೀಜಿಯವರು ಸಹ ನಿನ್ನೆ ದಿನ ಹೇಳಿದ್ದಾರೆ, ಆ ವರದಿ ಬಂದ ಮೇಲೆ ಎಫ್ ಎಸ್ ಎಲ್ ಅಲ್ಲಿ ಕೇಳ್ಬಿಟ್ಟು ಅದನ್ನ ನಾನು ಕರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನಾದರೂ ಕರೆ ಕೊಟ್ಟು ಮಾಡಿದ್ರೆ ಇದನ್ನ ಇದಕ್ಕಿಂತ ನಾಲ್ಕಷ್ಟು ಜನ ಸೇರಿ ನಾವು nelamangala ತಾಲೂಕಲ್ಲಿ ಅವನಿಗೆ ಬುದ್ಧಿ ಕಲಿಸೋಂಥ ಖಂಡಿತ ಮಾಡೇ ಮಾಡ್ತೀವಿ. ಈ ಮಾಡಿ ಇದನ್ನ ಸಾರಿ ಕೇಳಲಿಲ್ಲ, ಇದು ಕೇಳಲಿಲ್ಲ ಅಂತಂದ್ರೆ ಅವ್ನಿಗೆ ಮನೆಗೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೀವಿ. ವಿಧಾನಸೌಧ ತನಕ ಚಲನ ಓಡ್ತೀವಿ ನಮ್ಮ ಒಕ್ಕಲಿಗರು. ಯಾಕೆಂದ್ರೆ ನಮ್ಮ ತಾಲೂಕಲ್ಲಿ ಒಂದೊಂದು ತಾಲೂಕಲ್ಲಿ ಅರವತ್ತೈದು ಸಾವಿರ ಜನ, ಎಪ್ಪತ್ತು ಸಾವಿರ ಜನ ನಮ್ಮ ಗೌಡ್ರುಗಳಿದ್ದೀವಿ. ಇಡೀ ಎಲ್ಲದೂ ಇವತ್ತು ಎಚ್ಚೆತ್ತು.
ಬೇಕು. ಇವತ್ತು ಈ ಎಮ್ ಎಲ್ ಎ ಒಬ್ಬನೇ ಮಾತಾಡ್ತಾನೆ ಅಂತಲ್ಲ, ಇದ್ರ ಬಗ್ಗೆ ಯಾರು ನಮ್ಮ ಗೌಡ್ರ ಬಗ್ಗೆ ಮಾತಾಡಬಾರ್ದು ಅಂತ ನಮ್ಮ ಸಂಘದಿಂದ ಇರ್ಬೋದು, ಇವತ್ತು ನಾವು ಇದನ್ನ ಅನ್ಕೊಂಡಿದೀವಿ. ದಯವಿಟ್ಟು ಅವ್ನಿಗೆ ಹೇಳ್ತೀವಿ, ಇನ್ನೊಂದು ಸಾರಿ ಈ ಥರ ಮಾತಾಡಿದ್ರೆ ಪಾಪ ಅವರು ನಮ್ಮ ಚಲುವರಾಜ ಅಂತ ಒಬ್ಬ ಕೂಲಿ ಮಾಡೋ ಕಾರ್ಮಿಕನ ಇವನ್ ಮೇಲೆ ಇಷ್ಟು ದೌರ್ಜನ್ಯನ ನಡೆಸ್ತಾನೆ ಅಂತಂದ್ರೆ ಅವನಿಗೆ ಖಂಡನೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ಕಲಿಬೇಕಾಗಿದೆ ಅವ್ರಿಗೂ ಸಹ. ಯಾಕೆಂದ್ರೆ ಅವ್ರ ಹೈಕಮಾಂಡ್ಗೆ ಇವತ್ತು ಗೊತ್ತಾಗಿದೆ ಇವನ ಬಗ್ಗೆ ಏನಂತ. ಇವನ್ನ ಕೂಡಲೇ ವಜಾ ಮಾಡಬೇಕು, ಸ್ಪೀಕರು ಸಹ ಇವನ್ನ ವಜಾ ಮಾಡಬೇಕು. ಬಿ ಜೆ ಪಿಯವರು ಇವತ್ತು ಅವ್ರ ಸಂಸ್ಕೃತಿ ಅದು ಇದು ಅಂತ ಹೇಳ್ತಾರೆ. ಅವನ ಸಂಸ್ಕೃತಿ ಏನು ಅಂತ ಇಡೀ ದೇಶಕ್ಕೆ ನೋಡೋರೆ, ಒಕ್ಕಲಿಗರನ್ನ ಯಾವ ಥರ ಮಾಡೋರೆ, ಎಸ್ ಸಿ ಎಸ್ ಟಿನ ಯಾವ ಥರ ಬೈದವನೆ ಅಂತ ಇವತ್ತು ಎಲ್ಲ ಜನಕ್ಕೂ ಗೊತ್ತಾಗಿದೆ. ಈ ಕೂಡಲೇ ಅವನ್ನ ವಜಾಗೊಳಿಸ್ಬೇಕು ಅಂತ ನಾನು ಹೇಳ್ತೀನಿ.